ಏನು ಲೋಕೇಶು, ನೀವು ಕಿಕ್ಕೇರಿ ಅವರೇನಾ?
ಲೋಕೇಶು. ಹಾಂ, ಕಿಕ್ಕೇರಿ.
ಈಗ ಇದನ್ನ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ನಾವು ನಮ್ಮ ನಮ್ಮ ತಂದೆಯವ್ರನ್ನ ಹೆಸರು ಉಳ್ಸೋಕ್ಕೋಸ್ಕರ ಒಂದು ಅರವತ್ತು ವರ್ಷದಿಂದ ಹೆಚ್ಚು ಕಮ್ಮಿ ಮಾಡ್ತಾ ಹಾಂ, ನಮ್ಮ ತಂದೆಯವ್ರು ಮಾಡ್ತಿದ್ರು.
ಅರವತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಈ ಇದೇ ಉದ್ಯೋಗನ?
ಇದೇ ಉದ್ಯೋಗ.
ಹಾ, ನಿಮ್ಮ ನಿಮ್ಮ ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು?
ನಾವು ಒಂಬತ್ತೇ ಜನ.
ಒಂಬತ್ತು ಜನ
ಒಂಬತ್ತು ಜನ ಅಂದರೆ ನಾವು ಒಂದು ಮೂರು ಜನ ಈ ವೃತ್ತಿಲಿ ಇದ್ದೀವಿ.
ಈ ವೃತ್ತಿಲಿ ಇದ್ದೀರಾ?
ಈ ಮೂರು ಜನ ಇದ್ದೀವಿ ನಾವು.
ಹೌದಾ? ಈಗ ನಿಮ್ದು ಎಷ್ಟು ಅಂಗಡಿ ಇಟ್ಟಿದ್ದೀರಾ ಇದೇ ಮಿಠಾಯಿ ಅಂಗಡಿ?
ನಮ್ದು ಎರಡಿದೆ, ನಮ್ದು ಎರಡಿದೆ, ಅಣ್ಣ ತಮ್ಮದು ಎರಡಿದೆ.
ತುಂಬಾ ಚೆನ್ನಾಗಿ ಜೋಡಿಸಿದ್ದೀರಾ.
ಹ್ಞೂ, ನೋಡಿ ನೋಡಿ ನೋಡಿ.
ಹಾ, ನಿಮ್ಮ ಹೆಸರೇನು? ಕೀರ್ತಿ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ? ಕಿಕ್ಕೇರಿ ಅವರೇನಾ? ಈ ಅಂಗ ಈ ಮಿಠಾಯಿ ಅಂಗಡಿ ಮಾಲೀಕರು ಇವರು. ಇವ್ರ ತಂದೆ ಹೆಸರು ತಿಳ್ಕೊಳ್ಳೋಣ. ನಿಮ್ ತಂದೆ ಹೆಸರೇನು ರಂಗಸ್ವಾಮಿ ಅವರೇ? ಮಿಠಾಯಿ ನರಸಿಂಹ ಶೆಟ್ಟಿ. ಇವರು ಕಮ್ಮಿ ಅಂದ್ರೆ ಒಂದ್ ಎಂಬತ್ತು ವರ್ಷದಿಂದ ಇದೇ ಉದ್ಯೋಗದಲ್ಲಿದ್ದಾರೆ ಮಿಠಾಯಿ ಅಂಗಡಿಲಿ. ನೀವ್ ಎಷ್ಟ್ ಜನ ಅಣ್ತಮ್ದಿರೋ? ಏಳು ಜನ. ಅಕ್ತಿರೋ? ಇಬ್ರಾಳು, ಒಂಬತ್ತು ಜನ. ಜಿಲೇಬಿ ಎಲ್ಲ ಬಿಸಿ ಬಿಸಿ ಬೇಯಿಸ್ತಾ ಇದ್ದಾರೆ. ರಾತ್ರಿ ಹಗಲು ಎಲ್ಲ ಕಷ್ಟಪಡ್ತಾರೆ ನೋಡಿ, ಎಷ್ಟು ಕಷ್ಟ ಪಡ್ತಾರೆ. ರಾತ್ರಿ ಹಗಲು ಅಂದೇನೆ ಎಲ್ಲಾ ಐಟಮ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಸಕ್ಕರೆ ಆಗಿರ್ಬೋದು, ಏನೇನು ಸ್ವೀಟ್ ಐಟಮ್ ಬೇಕಾಗಿರೋ ವಸ್ತುಗಳನ್ನೆಲ್ಲ ಹಿಂದೆ ಇಟ್ಕೊಂಡಿದ್ದಾರೆ. ಇವ್ರು ಇದಾರಲ್ಲ, ಇವರೇ ಮಾಲೀಕರು. ತುಂಬಾ ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ತಂದೆ ಹೆಸರನ್ನು ಉಳಿಸ್ತಾ ಇದ್ದಾರೆ. ಇವ್ರಿಗೆಲ್ಲ ನಾವು ಸಪೋರ್ಟ್ ಮಾಡ್ಬೇಕು. ಏನೇನ್ ತಗೋತಾ ಇದ್ದೀರಾ? ಲೋ, ಏನೇನ್ ತಗೋತಾ ಇದ್ದೀರಾ ಕುಳ್ಳ? ಏನೇನ್ ತಗೋತಾ ಇದ್ದೀರಾ? ಜಿಲೇಬಿ, ಆಮೇಲೆ
ಲಾಡು.
ಲಾಡು.
ಎಷ್ಟು ಲಾಡು?
ಇವರು ಸೋಮಣ್ಣ ಅಂತ.
ನೋಡಿ, ನಮ್ಮ ಕಿಕ್ಕೇರಮ್ಮನ ದೇವಸ್ಥಾನ ಇದು. ನೋಡಿ,
ತಿನ್ನು ಅಂದ್ರೆ
ಇವರು ಹಂಗ ಮಿಠಾಯಿ ಅಂಗಡಿ ಮಾಲೀಕರು, ಈ ಹುಡುಗಿನೂ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಡೋಣ.